ಅಲ್ಲಿಂದ ಒಳಗಡೆ ಆ ಹುಡುಗಿ ಕೈರಟ್ಟೆಯನ್ನು ಹಿಡಿದು ಹೊತ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ಮಹೇಶ್ ನಾಯ್ಕ್ ಮತ್ತು ವಸಂತ್ ನಾಯ್ಕ್, ಮಹೇಶ್ ನಾಯ್ಕರ ಅಣ್ಣ ಮತ್ತು ವಸಂತ್ ನಾಯ್ಕರ ಹೆಂಡತಿ ಆ ಹುಡುಗಿ ಕೈಯನ್ನು ತಪ್ಪಿಸಿ ರೂಮ್ ಒಳಗೆ ಕೂಡಿ ಹಾಕ್ತಾರೆ, ಅವಳನ್ನ ಹೊತ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ. ಆವಾಗ ಘರ್ಷಣೆ ಆದ ಕೂಡಲೇ ಎದುರುಗಡೆ ಮನೆಯವರಿಗೆಲ್ಲ ಗೊತ್ತಾಗ್ತದೆ, ಎಲ್ಲರೂ ಜನ ಸೇರ್ತಾರೆ. ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಅರ್ಧ ಗಂಟೆ ಆದರೂ ಸಹ ಪೊಲೀಸರು ಬಂದಿರೋದಿಲ್ಲ. ಆ ನಂತರದಲ್ಲಿ ಅವರು ಗಲಾಟೆ ಆದ ನಂತರದಲ್ಲಿ ಅವರು ಅವ್ರ ಜೊತೆಗೆ ಬಾಡಿಗೆ ಏನು ಕೊಲೆಗಾರನೇನು ಕರೆಸಿದ್ರಲ್ಲ, ಅವರು ವಸಂತ ನಾಯ್ಕ್ ಮಹೇಶ್ ಫಸ್ಟ್ ಮಹೇಶ್ ನಾಯ್ಕನಿಗೆ ಚಾಕು ಹಾಕ್ತಾರೆ, ಆಮೇಲೆ ಬಿಡ್ಸಾಕ್ ಬಂದಿರುವಂತ ಅವ್ರ ಕುಮಾರ್ ಅವನಿಗೆ ಚಾಕು ಹಾಕ್ತಾರೆ. ಆಮೇಲೆ ವಸಂತ ನಾಯ್ಕ ಪ್ರತಿರೋಧವನ್ನು ಒಡ್ಡಿದ ನಂತರ ಅವನಿಗೆ ಸರಿಯಾಗಿ ಚಾಕುವನ್ನು ಹಾಕಿ ಅವನು ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಅದಾದ್ಮೇಲೆ ಪೊಲೀಸರು ಬರ್ತಾರೆ, ಊರವರೆಲ್ಲ ಸೇರಿರ್ತಾರೆ, ಇವರು ಓಡಿ ಹೋಗಿರ್ತಾರೆ. ಪೊಲೀಸರು ಅಲ್ಲಿ ಊರವರೆಲ್ಲ ಸೇರಿ ಕಾರು ಕಾರು ಗ್ಲಾಸನ್ನು ಹೊಡೆದು ಜಖಂಗೊಳಿಸ್ತಾರೆ. ಆ ಯುವತಿ ಅವರು ಮಹೇಶ್ ನಾಯ್ಕನ ಮಗಳು ಹೇಳುವ ರೀತಿಯಲ್ಲಿ ಐದು ಜನ ಮುಸ್ಲಿಮ್ಸ್ ಹುಡುಗರು ಬಂದಿದ್ರು, ಐದು ಜನ ಮುಸ್ಲಿಮ್ಸ್ ಹುಡುಗರು ಬಂದಿದ್ರು. ಪೊಲೀಸರು ಹೇಳುವುದೇನಪ್ಪ ಅಂತಂದ್ರೆ ಏಳು ಜನ ನಾವು ಅರೆಸ್ಟ್ ಮಾಡಿದ್ದೇವೆ ಅಂತ ಹೇಳಿದ್ರು. ಅದರಲ್ಲಿ ಉಳಿದವರು ಮೂರು ಜನರ ಹೆಸರನ್ನ ಅವತ್ತು ಪ್ರಸ್ತಾಪವನ್ನು ಮಾಡಿರಲಿಲ್ಲ. ಅವ್ರು ಅವ್ರ ಹೆಸರನ್ನು ತನಿಖೆ ಮೇಲೆ ಗೊತ್ತಾಗ್ತದೆ, ಆಮೇಲೆ ಮಾಡ್ತೇನೆ ಅಂತೇಳಿ. ನಮಗೆ ಸಂಶಯ ಬರುವಂಥದ್ದು ಐದು ಜನ ಯುವಕರು, ಅದು ಹೊರತಾಗಿ ಆಮೇಲೆ ಸುಚಿತ್ರ ಮತ್ತು ಆ ಸುಚಿತ್ರನ ತಂದೆ ಏಕನಾಥ್ ಹೊಸೂರ್ನವರು, ಇವರು ಇವರು ಸೇರಿ ಏಳು ಜನ ಅಂತ ಹೇಳಿದ್ರು. ಇನ್ನು ಎರಡು ಜನ ಎಲ್ಲೋದ್ರು? ಆ ಹುಡುಗಿ ನೋಡಿರುವಂತ ಯುವಕರು ಇನ್ನೆರಡು ಜನ ಎಲ್ಲೋದ್ರು? ಅದನ್ನ ಯಾಕೆ ಬಹಿರಂಗ ಪಡಿಸ್ಲಿಲ್ಲ? ನಮ್ಗೆ ಅನುಮಾನ ಆಗ್ತಾ ಇದೆ. ಸಿದ್ದಾಪುರ ಪೊಲೀಸ್ ಸ್ಟೇಷನ್ನಲ್ಲಿ ಅವರು ಬೆಳಗ್ಗೆ ಕಂಪ್ಲೇಂಟ್ ಕೊಟ್ಟ ಕೂಡಲೇ ಆ ಕುಟುಂಬಕ್ಕೆ ರಕ್ಷಣೆ ಕೊಟ್ಟಿದ್ದಿದ್ರೆ, ಒಂದು ಕಡೆ ಕೌನ್ಸಿಲಿಂಗ್ ಆದ ನಂತರ ಆ ಕುಟುಂಬಕ್ಕೆ ಕಂಪ್ಲೇಂಟ್ ತಗೊಂಡು ಏನು ಕಮಲಾಕರ್ ಭಟ್ಟನ್ನ ಮತ್ತು ಸುಚಿತ್ರನ ಕರೆಸಿ ತಕ್ಷಣ ಅವ್ರ ಮೇಲೆ ಆಕ್ಷನ್ ಆಗಿದ್ದಿದ್ರೆ ಅಲ್ಲಿ ಅರಗುಪ್ಪಕ್ಕೆ ಬಾಡಿಗೆ ಕೊಲೆಗಾರರನ್ನು ತಂದು ಕೊಲೆ ಮಾಡುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಒಂದು ಪ್ರಾಣ ಹೋಗ್ತಿರ್ಲಿಲ್ಲ. ಇನ್ನೆರಡು ಜನ ಮರಣ, ಇನ್ನೆರಡು ಜನ ಜೀವ ಮರಣದೊಂದಿಗೆ ಹೋರಾಡ್ತಾ ಇದ್ದಾರೆ. ಸಿದ್ದಾಪುರದಂತ ತಾಲೂಕಿನಲ್ಲಿ ಈ ರೀತಿ ಯಾವಾಗಲೂ ಆಗಿರದೇ ಇರುವಂತ ಪರಿಸ್ಥಿತಿ ಎರಡನೇ ತಾರೀಕು ರಾತ್ರಿ ನಡೆದಿದೆ.
ಹಲೋ, ಸಿದ್ದಾಪುರನೇ ಬಂದೀನಿ. ಒಂದು ಹತ್ತು ನಿಮಿಷ ಬಿಟ್ಟು ನಿಮ್ಗೆ ಸಿಗ್ತೀನಿ.
ಹಾಗಾಗಿ ಇದು ಸಂಪೂರ್ಣ ಪೊಲೀಸ್ ಅಧಿಕಾರಿಗಳ ವೈಫಲ್ಯ.
ಸಿದ್ದಾಪುರದಲ್ಲಿ ಬರತ್ತೀನಿ ಬನ್ನಿ, ಫೋನ್ ಮಾಡಿ.
ಮತ್ತೆ ಪೊಲೀಸ್ ಅಧಿಕಾರಿಗಳು ಏನು ಸುಚಿತ್ರ ಮತ್ತು ಕಮಲಾಕರ್ ಭಟ್ರವರ ಏನು ರಾಜಕೀಯ ಒತ್ತಡ ಇರ್ಬೋದು, ಇನ್ಫ್ಲುಯೆನ್ಸ್ ಇರ್ಬೋದು, ಅದಕ್ಕೋಸ್ಕರ ಅವ್ರಿಗೆ ಮೆಸೇಜ್ ಕೊಟ್ಟು ಅವರು ಸಹ ನಮಗೊಂದು ಮಾಹಿತಿ ಬಂದಿದೆ, ಅರಗುಪ್ಪಕ್ಕೆ ಹೋಗೋದಕ್ಕಿಂತ ಪೂರ್ವದಲ್ಲಿ ಪೊಲೀಸ್ ಸ್ಟೇಷನ್ ಮೆಸೇಜ್ ಕೊಟ್ಟು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಸಮೇತವೂ ನಮಗೆ ಬಂದಿದೆ. ಅಷ್ಟು ಆಗಿಯೂ ಸಮೇತ ಹುಸ ಅಲ್ಲಿ ಅರಗುಪ್ಪದಲ್ಲಿ ಗಲಾಟೆ ಆಗ್ತದೆ ಅಂತ ಹೇಳಿದ್ರು ಪೊಲೀಸರು ಹೋಗೋದು ಯಾಕೆ ವಿಳಂಬ ಮಾಡಿದ್ರು?
ಪೊಲೀಸರಿಗೆ ಮತ್ತು ಸುಚಿತ್ರೆಗೆ ಕಮಲಾಕರ್ ಭಟ್ರಿಗೆ ಲಿಂಕ್ ಇಲ್ಲದೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಆಗ್ರಹ ಪೊಲೀಸರನ್ನ, ಇನ್ಸ್ಪೆಕ್ಟರ್ನ ಮತ್ತು ಪೊಲೀಸ್ ಇಲಾಖೆಯಲ್ಲಿರುವಂಥ ಸಬ್ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಫಸ್ಟ್ ತನಿಖೆ ಆಗಬೇಕು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡ್ತೇವೆ ಅಂತಂದ್ರೆ, ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಇರುವ ಇರುವಂಥ ಸಿ ಪಿ ಐ ಮತ್ತು ಸಬ್ ಇನ್ಸ್ಪೆಕ್ಟರ್ ಇಲ್ಲಿರುವಂಥ ಸಿಬ್ಬಂದಿಗಳನ್ನು ಪ್ರತಿ ಫೋನನ್ನು ಟ್ರ್ಯಾಪ್ ಮಾಡಿ ಅವ್ರ ಫೋನ್ ಮಾಹಿತಿ ತಗೊಂಡು ಅವರ ತನಿಖೆ ಮಾಡಿ, ಆ ತನಿಖೆಯಲ್ಲಿ ಇವರು ತಪ್ಪಿತಸ್ಥರಾಗಿದ್ದರೆ ಇವರಿಗೂ ಶಿಕ್ಷೆ ಆಗಬೇಕು. ಮತ್ತೆ ಏನು ಕೊಲೆ ಮಾಡಿ ಬಾಡಿಗೆ ಕೊಲೆಗಾರರನ್ನ ತಂದು ಕೊಲೆಯನ್ನು ಮಾಡಿದ್ದಾರೆ, ಕಮಲಾಕರ್ ಭಟ್ ಇರ್ಬೋದು, ಸುಚಿತ್ರ ಇರ್ಬೋದು ಮತ್ತು ಕೊಲೆಗಾರರು, ಅವರಿಗೆ ಏನು ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮುಖಂಡರ ಮೇಲೆ ಕೇಸಾಗಿ ಯಾವುದೇ ಸಾಕ್ಷಿಯನ್ನ ಇಲ್ಲದೇನೆ ಇವರೇ ಸಾಕ್ಷಿಯನ್ನ ಅಮ್ಮ ವಿಡಿಯೋ ಮುಖಾಂತರ ಮತ್ತು ಆ ಮೆಸೇಜ್ ಮುಖಾಂತರ ಏನು ಕಂಡುಹಿಡಿದು ಸಾಕ್ಷಿಯನ್ನ ಸಾಕ್ಷಿಯನ್ನ ಕಂಡು ಹಿಡಿದು ಅದನ್ನ ಸಂಪೂರ್ಣವಾಗಿ ಅವ್ರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಏನು ಕೇಸ್ ಮಾಡಿದ್ರು, ಅದೇ ರೀತಿ ಇವರಿಗೂ ಸಹ ಮರಣದಂಡನೆ ಆಗುವಂತ ಕೇಸನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅವ್ರು ತಪ್ಪಿತಸ್ಥರು, ಅವ್ರು ಹೆಂಗೆಂಗೆ ಆಸ್ತಿ ಸಂಪಾದನೆ ಮಾಡಿದ್ದಾರೆ, ಅವು ಏನಲ್ಲಿ ಯಾರ್ಯಾರು ಅಷ್ಟು ಭಾಗಿಯಾಗಿದ್ದಾರೆ ಅವರೆಲ್ಲ ಆಸ್ತಿನೂ ಮಟ್ಟುಗೋಲು ಹಾಕಿಬೇಕು, ಅದನ್ನ ಸರ್ಕಾರ ವಶ ತಗೊಳ್ಬೇಕು. ಮತ್ತು ಮುಖ್ಯವಾಗಿ ಅವೆಲ್ಲ ಬಡ ಕುಟುಂಬದವರು, ಆ ಕುಟುಂಬಕ್ಕೆ ಸರ್ಕಾರ ಕೂಡಲೇ ಐವತ್ತು ಐವತ್ತು ಲಕ್ಷ ರೂಪಾಯಿ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಧ್ಯಮದ ಮುಖಾಂತರ ಮಾಡ್ತೇವೆ.